ಕೇವಲ ಗಾಳಿಪಟ ಉತ್ಸವ ಅಲ್ಲದೆ ಇಲ್ಲಿ ವಿವಿಧ ದೇಸಿ ಕ್ರೀಡೆಗಳು, ಮಲ್ಲಕಂಬ ಪ್ರದರ್ಶನ, ಹಾಗೆ ಪ್ರತಿ ವರ್ಷ ಗಾಯಕರು ಬಂದು ಇಲ್ಲಿ ಗಾಯನವನ್ನು ಮಾಡುವ ಮುಖಾಂತರ ಉತ್ತರ ಕರ್ನಾಟಕ ಭಾಗದ ಜನತೆಯ ಒಂದು ಮನವನ್ನು ತಲ್ಲಣಗೊಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ವಿಭಿನ್ನವಾದಂತಹ ಪಟಗಳಿರುವಂತಹ ಗಾಳಿಪಟವನ್ನು ಹಾರಿಸುವ ಮುಖಾಂತರ ಜನತೆಗೆ ಒಂದು ಸಂತಸವನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ.
ಜನರಿಗೆ, ಮಕ್ಕಳಿಗೆ ಏನು ಮಾಡ್ಬೇಕಂದ್ರೆ, ಮೊಬೈಲನ್ನು ದೂರ ಮಾಡ್ಬೇಕಂದ್ರೆ ಅವರಿಗೆ ಇತರೆ ಆಟಗಳಲ್ಲಿ, ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಪ್ರೇರೇಪಿಸಬೇಕು.
ಇಲ್ಲಿ ಎಲ್ಲೆಲ್ಲಿಂದ ಸಣ್ಣ ಮಕ್ಕಳು, ವೃದ್ಧರು ಎಲ್ಲರೂ ಬಂದು ಈ ಕಾರ್ಯಕ್ರಮನ ಎಂಜಾಯ್ ಮಾಡತ್ತಾರ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ಜಗದೀಶ್ ಬುಳ್ಳಾನವರ್.
ಸರ್, ಈ ಗಾಳಿಪಟ ಉತ್ಸವ ಏನು ಹಮ್ಮಿಕೊಂಡಿದ್ದಾರಲ್ಲ, ಇದ್ರ ಬಗ್ಗೆ ಏನು ಹೇಳಕ್ಕೆ ಬಯಸ್ತಾರೆ ಸರ್ ನೀವು?
ಕಳೆದ 5 ವರ್ಷಗಳಿಂದ ಹುಬ್ಬಳ್ಳಿಯಲ್ಲಿ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ ಕೇಂದ್ರ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರ ಒಂದು ನೇತೃತ್ವದಲ್ಲಿ ಪ್ರಾರಂಭಗೊಂಡಿದೆ. ಈ ಒಂದು ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ಪ್ರಾರಂಭಗೊಂಡು ಇವತ್ತು ಉತ್ತರ ಕರ್ನಾಟಕವನ್ನು ವ್ಯಾಪಿಸಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಕೇವಲ ಗಾಳಿಪಟ ಉತ್ಸವ ಅಲ್ಲದೆ ಇಲ್ಲಿ ವಿವಿಧ ದೇಸಿ ಕ್ರೀಡೆಗಳು, ಮಲ್ಲಕಂಬ ಪ್ರದರ್ಶನ, ಹಾಗೆ ಅದರೊಂದಿಗೆ ಏನು ಕರ್ನಾಟಕದ ಸುಪ್ರಸಿದ್ಧ ಖ್ಯಾತ ಗಾಯಕರಿದ್ದಾರೆ. ಪ್ರತಿ ವರ್ಷ ಗಾಯಕರು ಬಂದು ಇಲ್ಲಿ ಗಾಯನವನ್ನು ಮಾಡುವ ಮುಖಾಂತರ ಉತ್ತರ ಕರ್ನಾಟಕ ಭಾಗದ ಜನತೆಯ ಒಂದು ಮನವನ್ನು ತಲ್ಲಣಗೊಳಿಸ್ತಾ ಇದ್ದಾರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಒಂದು ಮನಸೂರೆಗೊಳ್ಳುವಂತಹ ಕಾರ್ಯಕ್ರಮ. ಅನೇಕ ವಿವಿಧ ಸಾಂಸ್ಕೃತಿಕ ಚಟುವಟಿಕೆಗಳು ನಡೆಯುತ್ತವೆ. ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಕರೆಯ ಮೇರೆಗೆ ಏನು ಸಂಸದ ಸಾಂಸ್ಕೃತಿಕ ಮಹೋತ್ಸವ ಆಗಬೇಕು, ಅದರೊಂದು ಕರೆಯ ಮೇರೆಗೆ ನಮ್ಮ ಧಾರವಾಡ ಲೋಕಸಭಾದ ಕ್ರಿಯಾಶೀಲ ಸಂಸದರು, ಕೇಂದ್ರದ ಸಚಿವರು ಆಗಿರುವಂತಹ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಏನು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬಂದಿದ್ದಾರೆ. ಇದೊಂದು ಅತ್ಯಂತ ಅದ್ಭುತ ಕಾರ್ಯಕ್ರಮ. ವಿದೇಶಗಳಿಂದ ಕೈಟ್ ಫ್ಲೈಯರ್ಸ್ ಇಲ್ಲಿ ಆಗಮಿಸಿ ಒಂದು ವಿಭಿನ್ನವಾದಂತಹ ಶೈಲಿಗಳಿರುವಂತಹ, ವಿಭಿನ್ನವಾದಂತಹ ಪಟಗಳಿರುವಂತಹ ಗಾಳಿಪಟವನ್ನು ಹಾರಿಸುವ ಮುಖಾಂತರ ಜನತೆಗೆ ಒಂದು ಸಂತಸವನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ನಿಟ್ಟಿನಲ್ಲಿ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರಿಗೆ ಜನತೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಹಾಗೂ ಅವರ ತಂಡಕ್ಕೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಸೋಹನ್ ಅಂತ.
ಈ ಗಾಳಿಪಟ ಉತ್ಸವದ ಬಗ್ಗೆ ಹೇಳಿ, ಏನು ಅನ್ಸುತ್ತೆ ನಿಮ್ಗೆ ಗಾಳಿಪಟ?
ಇದು ಬಹಳ ವರ್ಷದಿಂದ ಗಾಳಿಪಟ ಉತ್ಸವ ಮಾಡ್ಕೊಂಡ್ ಬರತ್ತಾರ. ಆಮೇಲೆ ಇದು ಇಂಟರ್ನ್ಯಾಷನಲ್ ಅಂದರೆ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ ಹುಬ್ಳ್ಯಾಗ ನಡೆಯತ್ತಿದ್ದ ಭಾಳ ನಮಗೂ ಒಂದು ಖುಷಿ ಐತಿ. ಆಮೇಲೆ ಎಲ್ಲೆಲ್ಲಿಂದ ಸಣ್ಣ ಮಕ್ಕಳು, ವೃದ್ಧರು ಎಲ್ಲರೂ ಬಂದು ಈ ಕಾರ್ಯಕ್ರಮನ ಎಂಜಾಯ್ ಮಾಡತ್ತಾರ. ಆಮೇಲೆ ಈವ್ನಿಂಗ್ ಏನು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಇಟ್ಟಾರಲ್ಲ, ಅದು ಒಂದು ಮನೋರಂಜನೆ ಕಾರ್ಯಕ್ರಮ ಎಲ್ಲ ವರ್ಗದ ಜನಕ್ಕೂ ಒಂದು ಉಚಿತ. ಇದೊಂದು ಮಾಡೋದ್ರಿಂದ ಒಂದು ದೇಶದ ಇವು ಮನೋರಂಜನೆ ಮತ್ತು ಕ್ರೀಡಾಂಗಣ ಇಂಥವಕ್ಕೆಲ್ಲ ಒಂದು ಉತ್ಸಾಹ ಕೊಡುವಂಥ ಕಾರ್ಯಕ್ರಮವನ್ನು ಏನು ಆಯೋಜಿಸುತ್ತಾರಲ್ಲ, ಅದು ಇನ್ನೂ ಹೆಚ್ಚಾಗಬೇಕು, ಇನ್ನೂ ಚೆನ್ನಾಗಿ ಆಗ್ತಿದೆ.
ಭಾರತ ಮೊದಲು ಪಾಶ್ಚಿಮಾತ್ಯ ರಾಷ್ಟ್ರದೆಲ್ಲಾನು ಊಟ ಆಗಲಿ, ತಿಂಡಿ ಆಗಲಿ, ಅನುಸರಿಸೋದಾಗಲಿ ಮಾಡ್ತಿದ್ವಿ ನಾವು.
ಹೌದು,
ಈಗೆಲ್ಲ ಭಾರತೀಯ ಸಂಸ್ಕೃತಿ ವಾಪಸ್ ಬರ್ತಾ ಇದೆ.
ಹ್ಞೂ, ಹೌದು, ಹೌದೌದು.
ಗಾಳಿಪಟ ಸಂಸ್ಕೃತಿ ಆಯ್ತು, ಜೊತೆಗೆ ಶ್ರೀರಾಮ ಪ್ರತಿಷ್ಠಾಪನೆ ಆಯ್ತು, ಏನ್ ಹೇಳ್ತೀರಿ?
ಈಗ ಇದು ನಾವು ಹಂಗೆ ನೋಡಿದ್ರೆ ಒಂದು ಭಾರತ ದೇಶದೊಳಗೆ ಏನು ನಡೆಯತ್ತಲ್ಲ ಕೆಲವೊಂದು ಎಲ್ಲ ಘಟನೆಗಳನ್ನು ನೀವು ಯಾವುದೋ ಭಾರತ ಒಂದಲ್ಲ, ಭಾರತದಿಂದ ಆಗಿರೋ ಕಾರ್ಯಗಳು ಬೇರೆ ಅಂತಾರಾಷ್ಟ್ರೀಯವಾಗಿ ಇಂಪ್ಯಾಕ್ಟ್ ಆಗತ್ತಾವ. ಯೋಗ ಇಂದ ತಗೋರಿ, ನಮ್ಮ ದೇಸಿ ಕ್ರೀಡೆಗಳು ಎಲ್ಲ ರೀತಿನೂ ಬೇರೆ ದೇಶದವ್ರು ಬಂದು ಅದಕ್ಕೆ ಮೆಚ್ಚಾತಾರೆ. ಈಗ ನಾವು ಇಂಟರ್ನ್ಯಾಷನಲ್ ಕೈಟ್ ಫೆಸ್ಟಿವಲ್ ಅಂದರೆ ಫಾರಿನರ್ಸ್ ಎಷ್ಟು ಜನನೂ ಬಂದು ಆರ್ಸತ್ತಾರೆ. ಇದು ದೇಶೀಯವಾಗಿ ಭಾರತದ ಒಂದು ಕ್ರೀಡೆ ಇದೆ ಗಾಳಿಪಟ ಆರಿಸೋದು.
ಮನಸ್ಸಿಗೆ ಭಾಳ ತುಂಬ ಸಂತೋಷ ಅನಿಸ್ತಾ ಇದೆ, ತುಂಬ ಆನಂದ ಅನಿಸ್ತಾ ಇದೆ. ಸಾಹೇಬರು ಪ್ರತಿ ವರ್ಷನೂ ಇದನ್ನ ಮಾಡ್ಕೊತಾನೆ ಬಂದಿದ್ದಾರೆ ಸಾಹೇಬರು. ಅದು ನಮ್ಗೆ ಭಾಳ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ಕೊಂಡ್ ಬಂದಿದ್ದಾರೆ, ಭಾಳ ಸಂತೋಷ ಅನಿಸ್ತದೆ. ಅಂದರೆ ಜನರಿಗೆ, ಮಕ್ಕಳಿಗೆ ಏನು ಮಾಡ್ಬೇಕಂದ್ರೆ ಮೊಬೈಲನ್ನು ದೂರ ಮಾಡ್ಬೇಕಂದ್ರೆ ಅವರಿಗೆ ಇತರೆ ಆಟಗಳಲ್ಲಿ, ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಪ್ರೇರೇಪಿಸ್ಬೇಕು. ಫಾರ್ ಎಕ್ಸಾಂಪಲ್ ಏನಂದರೆ ಚಿತ್ರಕಲಾ ಸ್ಪರ್ಧೆ ಆಗಿರ್ಬೋದು, ಬೇರೆ ರೀತಿಯ ಸ್ಪರ್ಧೆ ಇರ್ಬೋದು. ಮನೇಲಿ ಚೆಸ್ ಅಂತ ಬರುತ್ತೆ, ಚೆಸ್ಸನ್ನು ಮಕ್ಕಳಲ್ಲಿ ಆಡ್ಲಿಕ್ಕೆ ಕೊಡಬೇಕು. ಆಮೇಲೆ ಲೂಡೋ ಅಂತ ಬರುತ್ತೆ ಮಕ್ಕಳಲ್ಲಿ. ಕೆಲವೊಂದು ಏನು ಆಟದ ಚಟುವಟಿಕೆಗಳು ಇದಾವಲ್ಲ ರೀ, ಅವು ಬದಲಾವಣೆ ಮಾಡಿ ಅವರ ಒಂದು ಮೊಬೈಲನ್ನು ದೂರ ಮಾಡ್ಬೇಕು ರೀ. ಅಂದರೆ ಬೇರೆ ಚಟುವಟಿಕೆಗಳಲ್ಲಿ ಅವ್ರು ಭಾಗವಹಿಸುವಂತೆ ಪ್ರೇರೇಪಿಸ್ಬೇಕು. ಆ ಮಕ್ಳು ಏನು ಮಾಡ್ತಾರೆ, ಬರೀ ಮೊಬೈಲು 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 ಮೊಬೈಲ್ ನೋಡಿ ನೋಡಿ ಅವ್ರ ಮೈಂಡ್ ಏನಾಗ್ಬಿಡುತ್ತೆ, ಅಪ್ಸೆಟ್ ಆಗಿಬಿಡುತ್ತೆ. ಏ ಏನು ಬಿಡಪ್ಪ ಅನ್ಸ್ಬಿಡುತ್ತೆ.
ಈಗ.
ಅವ್ರಿಗೆ ಓದುವಲ್ಲಿ ಆಸಕ್ತಿ ಕಡಿಮೆ ಆಗ್ಬಿಡುತ್ತೆ ಸರ್.